ಸಾರಿ, 35. ಸರಿಯಾಗಿ 26.
ಏಯ್,
ಪರವಾಗಿಲ್ಲ ಬಿಡಿ, ನಾನೇ ಅಂದಾಜು ಮಾಡ್ಕೋತೀನಿ. ಸ್ಟಿಚಿಂಗು ಪರ್ಫೆಕ್ಟ್ ಆಗಿರ್ಬೇಕು. ಯಾಕೆಂದ್ರೆ ನೀವು ಕೂತ್ಕೊಳ್ಳಿ, ಕಾಲ್ ಮಡಚಿ, ಸೈಕ್ಲಿಂಗು, ಸ್ವಿಮ್ಮಿಂಗು, ಕಿಸ್ಸಿಂಗು ಅಲ್ಲ, ಸ್ಕಿಪ್ಪಿಂಗು, ಜಾಗಿಂಗು, ರನ್ನಿಂಗು, ನೀವೇನ್ ಬೇಕಾದ್ರೂ ಮಾಡಿ. ನಾನು ಹೊಲಿಯೋ ಪ್ಯಾಂಟ್ ಮಾತ್ರ ಪರ್ಫೆಕ್ಟ್ ಫಿಟ್ಟಿಂಗ್. ತೆಗೀರಿ, ಕೈ ತೆಗೀರಿ.
ಏನ?
ಶಾರ್ಟ್ ಸೈಟು 18. ಎಲ್ಲಿ ಹೇಳ್ಕೊಳ್ಳಿ.
ಏನ?
ಉಸಿರು ಉಸಿರು ಉಸಿರು. ಇನ್ ಸ್ವಲ್ಪ, ಇನ್ ಸ್ವಲ್ಪ. 63.
ಆ
63 ಅಲ್ಲ, 36 ಇರ್ಬೇಕು, 36. ಎಲ್ಲಿ? ಉಸಿರು ಹೇಳ್ಕೊಳ್ಳಿ.
ಯು
ನೋವಾಯ್ತಾ ಸಾರ್?
ತಗೋ.
ಅರ್ಜೆಂಟಾಗಿ ಒಂದು ಬ್ಲೌಸ್.
ಬ್ಲೌಸ್ ಹೊಲ್ಕೊಡ್ಬೇಕಾ? ಬನ್ನಿ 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 ಬನ್ನಿ. ಅರ್ಜೆಂಟಾಗಿ ಹೊಲ್ಕೊಡ್ಬೇಕಾ? ತೆಗೀರಿ.
ಎಲ್ಲೋದ?
ರಸಿಕಾ ಲೇಡೀಸ್ ಹಾಸ್ಟೆಲ್ ಕಾಂಪೌಂಡೇ ಹುಡ್ಕೊಂಬಂದಿದ್ದಾನೆ.
ಓ, ನೀನಾ?
ಹೌದು ಸುಮಾ ಡಾರ್ಲಿಂಗ್, ನಾನೇ ನಿನ್ ಮೋಹಿನಿ.
ಯಾಕೆ ಇನ್ಯಾವ ಜೋಕುಮಾರ ಬರ್ಬೇಕಿತ್ತೆ? ಈ ರತಿ ನೋಡೋಕೆ ನಾನಲ್ದೆ ಮತ್ಯಾರೇ ಬರ್ತಾರೆ?
ನಾನು ರತಿ.
ನೀನು ಯಾವ ರತಿಗಿಂತ ಏನ್ ಕಡಿಮೆ? ಅಲ್ಲೇ ಇದೆಯಲ್ಲ ಸಾಕ್ಷಿ, ನೋಡ್ಕೋ ಕನ್ನಡಿಲಿ. ಬ್ರಹ್ಮ ಪುರುಸೊತ್ತಲ್ಲಿ ಬಿಡಿಸಿಟ್ಟಂಗೆ ಒಳ್ಳೆ ಶಿಲಾ ಬಾಲಿಕೆ. ನಿನ್ನ ನೋಡ್ತಾ ಇದ್ರೆ ನನಗೆ ತಪ್ಕೊಂಡು ಮುದ್ದಾಡ್ಬೇಕು ಅನ್ಸುತ್ತೆ.
ಅಯ್ಯೋ ಅಯ್ಯೋ.
ಬ್ರದರ್, ಇದು ನನ್ನ ಏರಿಯಾ. ಈ ಜಾನಿ ಅಪ್ಪನೇ ಹೇಳಿದೆ ಕುರುಡ ಕೂಡ ಕದ್ ನೋಡಾಗಿಲ್ಲ, ಗೊತ್ತಾ?
ನೀನು ನಮ್ ಕೇಸೆ ಪರವಾಗಿಲ್ಲ ಗಿರಾಕಿ. ಇಷ್ಟ ದಿವ್ಸ ಎಲ್ಲಿದ್ದೆ? ಬಾ, ಇನ್ಮೇಲೆ ನಮ್ಮಿಬ್ರದು ಜಾಯಿಂಟ್ ವೆಂಚರ್.
ಇದ್ಯಾವ ಮಹಾ ಬಾ, ಅಪ್ಸರನೇ ತೋರಿಸ್ತೀನಿ.
ಕಾಸಿಲ್ಲ ಪಾಸಿಲ್ಲ ಬೊಂಬೆ ನೋಡೋಕೆ, ಟ್ಯಾಕ್ಸ್ ಇಲ್ಲ ಫೈನ್ ಇಲ್ಲ ಮೋಜು ಮಾಡೋಕೆ. ಕಾಸಿಲ್ಲ ಪಾಸಿಲ್ಲ ಬೊಂಬೆ ನೋಡೋಕೆ, ಟ್ಯಾಕ್ಸ್ ಇಲ್ಲ ಫೈನ್ ಇಲ್ಲ ಮೋಜು ಮಾಡೋಕೆ. ಕಾಸಿಲ್ಲ ಪಾಸಿಲ್ಲ ಬೊಂಬೆ ನೋಡೋಕೆ, ಟ್ಯಾಕ್ಸ್ ಇಲ್ಲ ಫೈನ್ ಇಲ್ಲ ಮೋಜು ಮಾಡೋಕೆ. ಕಾಸಿಲ್ಲ ಪಾಸಿಲ್ಲ ಬೊಂಬೆ ನೋಡೋಕೆ, ಟ್ಯಾಕ್ಸ್ ಇಲ್ಲ ಫೈನ್ ಇಲ್ಲ ಮೋಜು ಮಾಡೋಕೆ.
ಏನಾಯ್ತು? ಅಯ್ಯೋ, ನಾನೇನಪ್ಪ ಮಾಡ್ದೆ?
ಏಯ್, ಹಿಂಗೆಲ್ಲ ಸುಮ್ಮನೆ ಇರು. 2 ಸೆಕೆಂಡ್ ಲೇಟ್ ಮಾಡಿದ್ರೆ ನೀನ್ ಮಿಂಡ ಹೊಡೋಗ್ತಿದ್ನ. ಎಂತ ಆಶೋ ಕ್ಲೈಮ್ಯಾಕ್ಸ್ ಬಂದಿತ್ತು. ಕಚ್ಲೇಬೇಕು ಅಂದಿದ್ರೆ ಇವನಿರ್ಲಿಲ್ವಾ? ಓಡೋಗ್ತ್ಯಾ ನೀನ್ ಬಿಟ್ರ ತಾನೆ.
ಬಲ್ ರೈಸ್ನಾಗ ಅವನೇ ಯಾವ ಮಾಡಿದ್ರೆ ನನ್ನೇ ಕಚ್ಬಿಡ್ತಾನಪ್ಪ. ಬ್ರದರ್ ಬಾ ನನ್ ಜೊತೆ. ಬಾ. ಕಣ್ಣು ಮುಚ್ಕೋ, ದಿವ್ಯ ದೃಷ್ಟಿ ಕೊಡ್ತೀನಿ, ಕಣ್ಣು ಮುಚ್ಕೋ. ಈಗ ನೋಡು.
ಗುರು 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 ಪ್ಲೀಸ್.
ಇಲ್ಲ ಇಲ್ಲ,
ಏ ಕೊಡಮ್ಮ ಕೊಡಮ್ಮ ಕೊಡಮ್ಮ.
ಅಷ್ಟು ಸಲೀಸ ಕೊಟ್ಬಿಡ್ತೀನ? ಕಸ್ಟಮ್ಸ್ ಅವ್ರ ಕಣ್ ತಪ್ಪಿಸಿ ಜಪಾನಿಂದ ತರಿಸಿದೀನಮ್ಮ. ಕರೆನ್ಸಿ ನೋಟ್ನ ಕಸ್ದಾಗ ಚೆಲ್ಲಿದೀನಿ, ಕೊಟ್ಬಿಡ್ತೀನ? ಪುಕ್ಸಟ್ಟೆ ಕೊಟ್ಬಿಡ್ತೀನ?
ಹಾಕ್ದಿಯಲ್ಲ ಗೇರು. ಹ್ಮ್ ಹ್ಮ್.
ಅಯ್ಯ, ಏನೋ ಆಸೆ ಪಡ್ತಾ ಇದೀಯಾ? ಅಯ್ಯೋ, ನಾನು ಎರಡು ಕಣ್ಣನ್ನು ಕಿತ್ತು ನೀನು ಕೊಡ್ತಾ ಇದ್ದೀನಪ್ಪ. ಜೋಪಾನ, ಜರಿ, ಜಾರ್ಜೆಟ್, ಶಿಫಾನ್, ಸಿಲ್ಕ್ ಯಾವ ಸೀರೆನೂ ಇದ್ರ ಮುಂದೆ ನಿಲ್ಲಲ್ಲ, ಎಲ್ಲ ಕುಲ್ಲ. ನೆನಪಿರ್ಲಿ, ಇದ್ರ ಪವರ್ ಏನಿದ್ರು ನಾಲ್ಕು ಗೋಡೆ ಮಧ್ಯೆ ತಂಪೊತ್ನಲ್ಲಿ. ಬೆಸ್ಟ್ ಆಫ್ ಲಕ್ ಬ್ರದರ್, ಒಳ್ಳೇದಾಗ್ಲಿ, ಬರ್ತೀನಿ.
ಬೆಸ್ಟ್ ಆಫ್ ಲಕ್ ಅಂತೆ. ಹ್ಮ್.